ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ದೇವರು ಮನುಷ್ಯನಿಗೆ ಎಲ್ಲವನ್ನ ಕೊಟ್ಟ, ಆದರೆ ಕೆಲವೊಂದು ವಿಶೇಷ ಗುಣಗಳನ್ನು ಪ್ರಾಣಿಗಳಲ್ಲಿ ಇಟ್ಟ. ಇವತ್ತಿಗೂ ನಮ್ಮ ಹಳ್ಳಿಗಳಲ್ಲಿ ಯಾವುದೋ ಹಕ್ಕಿ ಕೂಗಿದ್ರೆ ಕೇಡಾಗುತ್ತೆ ಅನ್ನೋದನ್ನು ನಂಬ್ತಾರೆ. ನಾಯಿ ವಿಚಿತ್ರವಾಗಿ ಕೂಗಿದ್ರೆ ಅನಾಹುತದ ಮುನ್ಸೂಚನೆ ಅಂತಲೇ ಭಾವಿಸ್ತಾರೆ. ಯಾವುದೇ ಪ್ರಕೃತಿ ವಿಕೋಪದ ಸಮಯದಲ್ಲಾದರೂ ಅಷ್ಟೇ, ಮೊದಲು ಅದರ ಮುನ್ಸೂಚನೆ ಸಿಗೋದು ಪ್ರಾಣಿ ಪಕ್ಷಿಗಳಿಗೆ ಹೊರತು ಮನುಷ್ಯರಿಗಲ್ಲ. ಹಿಂದೆ ಸಾಕಷ್ಟು ಭೂಕಂಪ ನಡೆದಾಗ ಪಕ್ಷಿಗಳು ಗುಂಪಾಗಿ ವಿಚಿತ್ರವಾಗಿ ಕಾಣಿಸ್ಕೊಂಡಿದ್ದನ್ನು ನೋಡಿದ್ದೇವೆ. ನಾಯಿಗಳು ಕೂಡ ವಿಚಿತ್ರವಾಗಿ ಆಡ್ತಿದ್ದನ್ನು ಕಂಡಿದ್ದೇವೆ. ಈಗ ಅಂತಹದ್ದೇ ಒಂದು ವಿನಾಶದ ಮುನ್ಸೂಚನೆ ಸಿಕ್ಕಿದೆ. ಅದು ಮತ್ಯಾರಿಗೂ ಅಲ್ಲ, ವಿಶ್ವದ ದೊಡ್ಡಣ್ಣನಿಗೆ. ಆ ಮುನ್ಸೂಚನೆ ಕೊಟ್ಟಿರೋದು ಸಮುದ್ರದ ಆಳದಲ್ಲಿರುವಂತಹ ಈ ಒಂದು ಮೀನು. ವೀಕ್ಷಕರೇ, ದಿನದಿಂದ ದಿನಕ್ಕೆ ಸಾಗರದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಿವೆ. ಯಾವತ್ತೂ ಕಣ್ಣಿಗೆ ಕಾಣಿಸಿಕೊಳ್ಳದಂತಹ ಜಲಚರಗಳು ಏಕಾಏಕಿ ಸಮುದ್ರದಿಂದ ಹೊರಗೆ ಬರ್ತಿವೆ. ಸಮುದ್ರದ ಆಳದಲ್ಲಿರಬೇಕಾದಂತಹ ಜೀವಿಗಳು ಇಷ್ಟೊಂದು ಮೇಲ್ ಬರ್ತಿರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಕೂಡ ಆಗ್ತಿದೆ. ಸಮುದ್ರದ ಆಳದಲ್ಲಿ ಇಷ್ಟೆಲ್ಲ ನಡೀತಿದ್ರು ಕೂಡ ದೊಡ್ಡ ದೊಡ್ಡ ದೇಶದ ದೊಡ್ಡ ದೊಡ್ಡ ವಿಜ್ಞಾನಿಗಳು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಬಾಹ್ಯಾಕಾಶಕ್ಕೆ ಹೋಗಿ ಬೇರೆ ಗ್ರಹಗಳು ಹಾಗೂ ಏಲಿಯನ್ ಸಂಶೋಧನೆ ಮಾಡೋದ್ರಲ್ಲೇ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವು ವರ್ಷಗಳಿಂದ oarfish, glowing jelly fish ಅಂತಹ ನಿಗೂಢ ಮತ್ಸ್ಯಗಳು ಸಮುದ್ರದ ಹೊರಗೆ ಕಾಣಿಸ್ಕೊಳ್ತಿದೆ. ಅಷ್ಟಕ್ಕೂ ಈ ಮೀನುಗಳು ಕಂಡು ಬಂದಿದ್ದಾದರೂ ಎಲ್ಲಿ? ಈ ಮೀನು ಕಾಣಿಸೋದಕ್ಕೂ ಅಮೇರಿಕಾದಲ್ಲಿ ಅನಾಹುತ ನಡೆಯೋದಕ್ಕೂ ಏನು ಸಂಬಂಧ? ಎಲ್ಲವನ್ನ ವಿವರವಾಗಿ ಹೇಳ್ತೇವೆ. oarfish ಇದು ಕತ್ತಿಯಂತೆ ಹರಿತವಾಗಿರುವಂತಹ ಮೀನು. ನೋಡೋದಕ್ಕೆ ಪಳಪಳ ಅಂತ ಕೊಳಿತಾ ಇರುತ್ತೆ ಹಾಗೂ ಹರಿಯುವ ಶೈಲಿ ಹಾವಿಗೆ ಹೋಲುತ್ತೆ. ಹೆಚ್ಚು ಕಡಿಮೆ 200 ಮೀಟರ್ ಸಮುದ್ರದ ಆಳದಲ್ಲಿ ಈ ಮೀನು ಕಂಡು ಬರುತ್ತೆ. ಅದೇ ರೀತಿ angler fish ಕೂಡ ಆಳವಾದ ಸಮುದ್ರದಲ್ಲಿ ಇರೋದು, ಅಲ್ಲಿಂದ ಯಾವತ್ತೂ ಕೂಡ ಹೊರಗೆ ಬರೋದಿಲ್ಲ. ವಿಡಿಯೋದಲ್ಲಿ ಇದನ್ನ ತಪ್ಪಾಗಿ ತೋರಿಸಲಾಗ್ತಿದೆ. angler fish ಮೇಲೆ ಬಂದಾಗ ಅದು ಕೇವಲ 6 ಇಂಚು ಇತ್ತು. ಆದರೆ ವಿಡಿಯೋದಲ್ಲಿ ಇದನ್ನ ತುಂಬ ದೊಡ್ಡ ಮೀನಂತೆ ತೋರಿಸ್ತಾರೆ. ಇನ್ನು ಕೇರಳದ ಒಂದು ಬೀಚಿನ ವಿಡಿಯೋ ತುಂಬ ವೈರಲ್ ಆಗ್ತಿದೆ. ರಾಶಿ ರಾಶಿ ಮೀನುಗಳು ಅಲೆಗಳಂತೆ ದಡದ ಮೇಲೆ ಕಂಡು ಬಂದಿತ್ತು. ಕೇರಳದಲ್ಲಿ ಇಷ್ಟೊಂದು ಮೀನುಗಳು ಸಮುದ್ರದಿಂದ ಹೊರಬರೋದನ್ನು ನೋಡಿ ಸುತ್ತಮುತ್ತಲಿನ ಜನ ಯಾವುದಾದ್ರೂ ದೊಡ್ಡ ಗಾತ್ರದ ಜಲಚರಗಳು ಬಂದಿರಬಹುದಾ, ಅಥವಾ ಇದು ಭೂಕಂಪ ನೈಸರ್ಗಿಕ ವಿಕೋಪದ ಮುನ್ಸೂಚನೆ ಇರಬಹುದಾ ಅಂತ ಆತಂಕಗೊಂಡಿದ್ರು. ಆದರೆ ಈಗ ಅಮೇರಿಕಾ ಸೇರಿದಂತೆ ಇಡೀ ವಿಶ್ವಕ್ಕೆ ಭಯ ಹುಟ್ಟಿಸಿರೋದು ಈ ಓರ್ ಫಿಶ್. ಈ ಮೀನಿನ ಬಗ್ಗೆ ಹೇಳಬೇಕು ಅಂದರೆ ಜಪಾನ್ನಲ್ಲಿ ಇದನ್ನ ಸಮುದ್ರ ದೇವರ ದೂತ ಅಂತ ಕರೀತಾರೆ. 2011ರಲ್ಲಿ ಜಪಾನ್ ಸಮುದ್ರದ ದಡದಲ್ಲಿ ಈ ಮೀನು ಕಂಡು ಬಂದಿತ್ತು. ಕಾಕತಾಳೀಯವೋ ಏನೋ, ಅದೇ ವರ್ಷ ಜಪಾನ್ನಲ್ಲಿ ಸುನಾಮಿ ಹಾಗೂ ಭೂಕಂಪ ಕೂಡ ಸಂಭವಿಸಿತ್ತು. ಆಗಿನಿಂದಲೂ ಈ ಮೀನನ್ನ ಅಪಾಯದ ಮುನ್ಸೂಚನೆ ಅಂತಲೇ ನಂಬಿದ್ದಾರೆ. ಈ ಮೀನು ಕಾಣಿಸ್ಕೊಂಡ್ರೆ ಭೂಕಂಪ, ಸುನಾಮಿಯಂತಹ ಪ್ರಕೃತಿ ವಿಕೋಪಗಳು ಸಂಭವಿಸಲಿದೆ ಅಂತಲೇ ನಂಬಲಾಗಿದೆ. ಅಂತಹ ಕಳಂಕ ಹೊತ್ತಿರುವ ಈ ಮೀನು ಈಗ ಮತ್ತೆ ಕಾಣಿಸ್ಕೊಂಡಿದೆ. ಅದು ಮೆಕ್ಸಿಕೋದ ಕಡಲ ತೀರದಲ್ಲಿ. ಸಮುದ್ರದ ಅಂಚಿನಲ್ಲಿ ಕಂಡುಬಂದಂತಹ ಈ ಮತ್ಸ್ಯವನ್ನ ನೋಡಿ ಮೆಕ್ಸಿಕೋ ಜನ ತುಂಬ ಹೆದರುಕೊಂಡಿದ್ದಾರೆ. ಕಾರಣ, ಜಪಾನ್ನಲ್ಲಿ ನಡೆದಂತಹ ಘಟನೆ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ರಿಂಗ್ ಆಫ್ ಫೈರ್ ಪ್ರದೇಶದಲ್ಲಿ ಪ್ರಪಂಚದಲ್ಲಿ ನಡೆಯುವಂತಹ 75% ಜ್ವಾಲಾಮುಖಿ ಹಾಗೂ 90% ಭೂಕಂಪವನ್ನ ಈ ರಿಂಗ್ ಆಫ್ ಫೈರ್ ಪ್ರದೇಶದಲ್ಲೇ ನಾವು ನೋಡಬಹುದು. ಇದು ಮೆಕ್ಸಿಕೋ ಜನರ ಭಯವನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಮೆಕ್ಸಿಕೋ ದೇಶದ ಪಕ್ಕದಲ್ಲೇ ಅಮೇರಿಕಾ ಕೂಡ ಇರೋದ್ರಿಂದ ಅಮೇರಿಕಾವು ಈಗ ಭಯಭೀತಗೊಂಡಿದೆ. ಇನ್ನೊಂದು ಕಡೆ ಈ angler fish ಸಮುದ್ರದ ಆಳದಿಂದ ಮೇಲಕ್ಕೆ ಬಂದಿರೋದು. ಕ್ಯಾನರಿ ಐಲ್ಯಾಂಡ್ನಲ್ಲಿ ಇತ್ತೀಚೆಗೆ ಕಂಡುಬಂದಂತಹ ಆಂಗ್ಲರ್ ಮೀನನ್ನ ಅಲ್ಲಿನ ಸಂಶೋಧಕರ ತಂಡ ಕೆಲವು ಗಂಟೆಗಳ ಕಾಲ ಗಮನಿಸಿ ನೋಡಿದಾಗ ಆ ಮೀನು ಮೊದಲೇ ಗಾಯಗೊಂಡಿರೋದು ಪತ್ತೆಯಾಗಿದೆ. ಗಾಯಗೊಂಡ ಈ ಮೀನು ಕೊನೆಗೂ ಬದುಕುಳಿಯಲೇ ಇಲ್ಲ. ಇದರ ಅರ್ಥ ಸಮುದ್ರದ ಆಳದಲ್ಲಿ ಏನೋ ದೊಡ್ಡದಾಗಿ ನಡೀತಾ ಇದೆ. ಈ ಮೂರು ಘಟನೆಗಳನ್ನು ಕನೆಕ್ಟ್ ಮಾಡಿದರೆ ಭೂಮಿಗೆ ಇದು ಅಪಾಯದ ಮುನ್ಸೂಚನೆಯ ಅನ್ನೋ ಆತಂಕ ಹುಟ್ಟಿಕೊಳ್ತಿದೆ. ಇದಕ್ಕೆ ಕಾರಣ ಆದರೂ ಏನಿರಬಹುದು? ಮೊದಲನೇದಾಗಿ ಹವಾಮಾನ ಬದಲಾವಣೆಯಿಂದ ಹೀಗೆ ಆಗಿರುವಂತಹ ಚಾನ್ಸಸ್ ಇದೆ. ಈಗ ಇದರ ಹಿಂದಿನ ಸೈನ್ಸನ್ನು ಅರ್ಥ ಮಾಡಿಕೊಳ್ಳೋಣ. ಇಲ್ಲಿ ಸಾಗರದ ನೀರು ಬಿಸಿಯಾಗ್ತಾ ಇದ್ದ ಹಾಗೆ ಈ ಸಮುದ್ರದ ಆಳದ ಜೀವಿಗಳು ಮೇಲಿನ ತಂಪಾದ ಅಲೆಗಳಿಗೆ ಮೇಲೆ ಬರುತ್ತೆ. ಹವಾಮಾನ ಬದಲಾವಣೆ ಹಾಗೂ ನೀರು ಬಿಸಿಯಾದ ಕಾರಣ ಈ ಜೀವಿಗಳ ಮನೆ ನಾಶವಾಗಿ ಬಿಡುತ್ತೆ. ಎರಡನೇ ಕಾರಣ, ಭೂಮಿಯ ಆಳದಲ್ಲಿ ಆಗುವಂತಹ ಕಂಪನ ಹಾಗೂ ಸಾಗರದ ಆಳದ ಜ್ವಾಲಾಮುಖಿಯ ಒತ್ತಡ. ಸಾಗರದ ತಳವನ್ನ ಸೀ ಬೆಡ್ ಅಂತ ಕರಿತೇವೆ. ಈ ಸೀ ಬೆಡ್ನಲ್ಲಿ ಆದಂತಹ ಕಂಪನ ಅಥವಾ ಜ್ವಾಲಾಮುಖಿಯ ಒತ್ತಡ, ಇದರಿಂದ ಈ ಜೀವಿಗಳು ಮೇಲೆ ಬರುವಂತಹ ಸಾಧ್ಯತೆಗಳು ಇವೆ. ಇದೇ ಕಾರಣದಿಂದ oarfish ಮೆಕ್ಸಿಕೋದ ಸಮುದ್ರದ ಮೇಲೆ ಕಂಡು ಬಂದಿರಬಹುದು. ಮಾನವ ಚಂದ್ರನ ಮೇಲೆ ಕಾಲಿಟ್ಟಾಯಿತು, ಮಂಗಳ ಗ್ರಹಕ್ಕೆ ರೋವರ್ನ ಕಳಿಸಿದ್ದೇವೆ. ಆದರೆ ನಮ್ಮ ಸಾಗರವನ್ನು ಕೇವಲ 20% ಮಾತ್ರ ಸಂಶೋಧನೆ ಮಾಡಿದ್ದೇವೆ. ವಾಸ್ತವವಾಗಿ ಹೇಳಬೇಕಂದ್ರೆ ಬಾಹ್ಯಾಕಾಶಕ್ಕಿಂತ ಡೇಂಜರ್ ಆಳದ ಸಾಗರ. ಯಾಕಂದರೆ ಅಲ್ಲಿ ಒತ್ತಡ ತುಂಬ ಹೆಚ್ಚಾಗಿರುತ್ತೆ. ಅದೇ ಕಾರಣಕ್ಕೆ ಅಲ್ವೇ ಓಸಿಯನ್ ಗೇಟ್ ಎಂಬ ಕಂಪನಿ ತಯಾರು ಮಾಡಿದಂತಹ ಟೈಟಾನ್ ಅನ್ನೋ ಸಬ್ಮರೀನ್ ಟೈಟಾನಿಕ್ ಮುಳುಗಿದ ಹಡಗಿನ ಅವಶೇಷ ನೋಡೋದಕ್ಕೆ ಆ ಕಂಪನಿಯ ಮಾಲೀಕ ಹಾಗೂ ಕೆಲವು ಬಿಸ್ನೆಸ್ ಮೆನ್ಗಳು ಒಟ್ಟು 5 ಜನ 13,000 ಅಡಿ ಆಳಕ್ಕೆ ಹೋಗಿತ್ತು. ಆ ಸಬ್ಮರೀನ್ ಸಾಗರದ ಒತ್ತಡಕ್ಕೆ ಕೆಲವೇ ಮಿಲಿ ಸೆಕೆಂಡ್ನಲ್ಲಿ ಅದು ನಾಶ ಕೂಡ ಆಗಿತ್ತು. ಅಂದರೆ ಸಮುದ್ರದ ಆಳವನ್ನು ತಲುಪೋದು ಅಷ್ಟು ಸುಲಭವಲ್ಲ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ಅಲ್ಲದೆ ಈಗ ಸಿಕ್ಕಂತಹ ಜೀವಿಗಳ ಮಾಹಿತಿಗಳನ್ನು ನಾವು ಅನೇಕ ಪುಸ್ತಕಗಳಲ್ಲಿ, ಅನೇಕ ಪುರಾಣಗಳು ಕೂಡ ನೋಡಿದ್ದೇವೆ. ಕ್ರಾಕನ್ ಎಂಬ ಜೀವಿ ವೈಕಿಂಗ್ಸ್ ಅನ್ನೋ ಪುಸ್ತಕದಲ್ಲಿ ಕಂಡುಬರುತ್ತೆ. ಅದರಲ್ಲಿ ಕ್ರಾಕನ್ ಒಂದು ದೊಡ್ಡ ಜೀವಿ. ಇದು ಒಂದೇ ಬಾರಿಗೆ ಹಡಗುಗಳನ್ನು ನಾಶ ಮಾಡಿಬಿಡಬಹುದಾದಂತಹ ಕೆಪಾಸಿಟಿ ಕೂಡ ಹೊಂದಿತ್ತು. ಮೆಗಲಡಾನ್ 60 ಅಡಿಯ ಈ ಶಾರ್ಕ್ ಇಲ್ಲಿಯವರೆಗಿನ ಅತ್ಯಂತ ದೊಡ್ಡ ಜೀವಿ ಹಾಗೂ ಪ್ರಾಚೀನ ಜೀವಿ. ಇದನ್ನು ಕೆಲವರು ಸತ್ತು ಹೋಗಿದೆ ಅಂತ ನಂಬ್ತಾರೆ, ಇನ್ನೂ ಕೆಲವರು ಸಾಗರದ ಅಡಿಯಲ್ಲಿ ಇನ್ನೂ ಜೀವಂತವಾಗಿದೆ ಅಂತಲೂ ನಂಬಿದ್ದಾರೆ. ನೀವು ನಿಂಗೆನ್ ಬಗ್ಗೆ ಕೇಳಿದ್ದೀರಾ? ಈ ಜೀವಿ ಅಂಟಾರ್ಟಿಕಾ ಬಳಿ ಕಂಡಂತಹ ಒಂದು ಮನುಷ್ಯನನ್ನ ಹೋಲುವಂತಹ ವಿಚಿತ್ರ ಜೀವಿ. ಕೆಲವರು ಇದನ್ನ ಏಲಿಯನ್ ಅಂತ ನಂಬ್ತಾರೆ. ಇಷ್ಟೆಲ್ಲ ಅಲ್ಲದೆ ಕೆಲವರು ಮಾರಾಟಗಾರರು ಹಾಗೂ ಮೀನುಗಾರರು ಜಾಯಿಂಟ್ ಸಿ ಸರ್ಪೆಂಟ್ ಹಾಗೂ ಗ್ಲೋವಿಂಗ್ ಸಿ ಡ್ರ್ಯಾಗನ್ಗಳನ್ನು ನೋಡಿದ್ದಾರೆ. ಇದು ಕೇವಲ ಭ್ರಮೆಯ ಅಥವಾ ಸಾಗರದ ಆಳದಲ್ಲಿ ಇವತ್ತಿಗೂ ಈ ತರಹದ ಜೀವಿಗಳು ನಮ್ಮಿಂದ ಮರೆಯಾಗಿ ಬದುಕ್ತಿವೆಯಾ? ಲೆವಾಯತನ್ ಬಗ್ಗೆ ಹಲವಾರು ಇತಿಹಾಸದ ಪುಸ್ತಕದಲ್ಲಿ ಬರೆಯಲಾಗಿದೆ. ಲೆವಾಯತನ್ ತುಂಬ ಭಯಾನಕ ಹಾಗೂ ಪ್ರಪಂಚದ ಅತ್ಯಂತ ದೊಡ್ಡ ಜೀವಿಯಾಗಿರಬಹುದು. ಈಗ ಎಲ್ಲ ಸಾಗರದ ಆಳದಲ್ಲಿರುವಂತಹ ಮೀನುಗಳು ಹೊರಬರ್ತಿರೋದಕ್ಕೆ ಕಾರಣ ಈ ಲೆವಾಯತನ್ ಕೂಡ ಇರಬಹುದು. ಲೆವಾಯತನ್ ಎಚ್ಚರವಾಗಿರೋದ್ರಿಂದ ಮೇಲ್ ಬರ್ತಿರಬಹುದಾ? ಇದನ್ನ ಕಣ್ಣಾರೆ ಇನ್ನೂ ಯಾರು ಕೂಡ ನೋಡಿಲ್ಲ. ಆದರೆ ಇದು ಸಾಗರದ ಆಳದಲ್ಲಿ ಇದ್ರೂ ಇರಬಹುದು. ಹೀಗೆ ಹುಡುಕ್ತಾ ಹೋದರೆ ಕಾರಣಗಳು ಬೇಕಾದಷ್ಟು ಸಿಗುತ್ತವೆ. ಸಮುದ್ರದ ಆಳದಲ್ಲಿರೋ ರಹಸ್ಯಗಳು ತಿಳಿದುಕೊಳ್ಳೋದಕ್ಕೆ ಬೆಟ್ಟದಷ್ಟಿದೆ. ವಿಜ್ಞಾನಿಗಳು ಬಾಹ್ಯಾಕಾಶದ ಸಂಶೋಧನೆಯ ಜೊತೆಗೆ ಇದರ ಕಡೆ ಕೂಡ ಗಮನ ಹರಿಸಬೇಕಿದೆ. ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ, ಸಾಧ್ಯವಾದರೆ ಶೇರ್ ಕೂಡ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಭೇಟಿಯಾಗೋಣ.